Hi guys, welcome back to my YouTube channel. ಕೋಳಿ ಮರಿಗಳು ನಾಲ್ಕಿತ್ತು, ಇಲ್ಲೆರಡೈತೆ. ಇಲ್ಲಿ ಕೋಳಿ, ಅಲ್ಲಿ ಬೆಕ್ಕು, ಇಲ್ಲಿ ಬಂದರೆ ನಾಯಿ, ಇನ್ನೂ ಹಸು ಆಡೆಲ್ಲ ಇತ್ತು, ಕೊಟ್ಬಿಟ್ಟವ್ರೆ ಅಮ್ಮ. ಗುಂಡಾ, ಹಾಯ್ ಮಾಡು ಗುಂಡ, ಇಲ್ಲೋಡು. ಸೊ ಗೈಸ್, ಇಲ್ಲಿ ಚೆನ್ನಾಗಿ ವೀಡಿಯೋಸ್ ಎಲ್ಲ ಬರುತ್ತೆ ಗೊತ್ತಾ, ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸು. ನನಗಂತೂ ಫೇವ್ರೆಟ್ ಪ್ಲೇಸ್ ಇದು ನಮ್ಮೂರಲ್ಲಿ. ನಮ್ಮನೆ ಹಿಂದೆ ಇಲ್ಲೆಲ್ಲ ಗಿಡ ಹಾಕಿದ್ದೀವಲ್ಲ, ಸೊ ಗ್ರೀನ್ ಗ್ರೀನ್ ಆಗಿ ಸಕ್ಕದಾಗಿ ಬರುತ್ತೆ ಫೋಟೋಸ್ ವೀಡಿಯೋಸ್ ಎಲ್ಲ.
ನಾನು ನಿಜ ಸಾಯಿಸ್ತೀರಿ ಕಣವ, ಹೊಂಟೈತೀನಿ ಎದ್ದೀಗ ಹಂಗೆ.
Yes guys, full busy ಆಗಿಬಿಟ್ಟಿದ್ದಾರೆ ನಮ್ಮ ಅಕ್ಕ.
ಅಕ್ಕ, ನೀನ್ ಕಾಲು ಬೀಳ್ತೀನಿ.
ನೋಡಿ, ಪಾರ್ಟಿ ಪಾರ್ಟಿ ಮಾಡ್ತವ್ರು.
ಜಾಸ್ತಿ ಫಾಲೋವರ್ಸ್ ಬರ್ತಾರೆ ನನ್ನ ಮಕ್ಕ ನೋಡ್ಕೊಂಡಿ ಅಂತ.
ಅಲ್ಲ, ನೀನು ತಿಕ್ ತಿಕ್ಲು ಥರ ಆಡ್ತೀಯಲ್ಲ ಅದಕ್ಕೆ. ನೋಡಿ ಎಷ್ಟು ಹೊಟ್ಟೆ ಉರ್ಸ್ತಾಳೆ ಇವಳು ಬಂದರೆ.
ನಾನು ನಿಜ ಸೈಕ್ ಮಾಡ್ತಿದ್ದಿ ಕಣವ.
ಸೈಕ್ ಅಂದ್ರೆ ಏನು ಹೇಳು?
ಲೂಸ್.
ಇಲ್ಲಿ ಬಜ್ಜಿ ತಿಂತ ಕೂತವ್ರೆ ಮಿಳ್ಳಿಯವರು.
ಏ ಮಿಳಿಯ ತಪ್ಪಲೆ ಅದು.
ನೀನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕೆ ಅಂತ ಬಂದವ್ರೆ, ನನಗೆ ರೋಡ್ ಗೊತ್ತಾಗಲ್ಲ ಅಂತ. ಅಮ್ಮು ಅವರು ಫುಲ್ ಬಿಸಿ ಇದ್ದಾರೆ. ನಾನು ದಿಂಬಿಳು ಪಕ್ಕ ಪಕ್ಕದ ಬರ್ತಾರೆ ನೋಡ್ರಿ. ಸೊ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೆ. ಸೊ ಈಗ ಇನ್ನೊಂದು ಕಂಟಿನ್ಯೂ ಮಾಡ್ತಿದ್ದೀನಿ, ನೆಕ್ಸ್ಟ್ ಡೇ ವ್ಲಾಗ್ನು ಇದಕ್ಕೆ ಹಾಕಿ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಸೊ ಅದೇ ಈ ಕಂಟಿನ್ಯೂ ವ್ಲಾಗ್. ಬೆಳಗ್ಗೆ ಬೇಗ ಎದ್ದು ರೆಡಿ ಆದೆ, ಆಟೋಗೆ ಬುಕ್ ಹೇಳಿದ್ವಿ. ಸೊ ಅವ್ರ ಬರೋಷ್ಟ್ರಲ್ಲಿ ರೆಡಿ ಆದೆ. ನಮ್ಮಮ್ಮ ಕಾಫಿ ಕುಡಿಯೋದು ಕಲಿಸ್ಬಿಟ್ಟವ್ರೆ ನನಗೆ. ಈಗ ತಲೆನೋವು ಬಂದರೆ ಅಕಸ್ಮಾತ್ ಏನಾದರೂ ಇದಾದರೆ ಕಾಫಿ ಕುಡಿಯೋದು ಕಲ್ತ್ಬಿಟ್ಟಿದ್ದೀನಿ ನಾನು. ಎಸ್. ಸೊ ಗೈಸ್, ಇವಾಗ ಕುಡ್ದಾಯ್ತು, ಹೋಗ್ಬೇಕೀಗ. ಆಟೋ ಬಂದ್ಬಿಟ್ಟಿದೆ ಆಗಲೇ, ಎತ್ತಿಟ್ಕೊಂಡಿಲ್ಲ, ನೆಗಡಿ ಆಗ್ಬಿಟ್ಟೈತೆ. ಹಾಗೆ ಬೇಗ ಎದ್ನಲ್ಲ, ಸೊ ಅದಕ್ಕೆ ನೆಗಡಿ ಆಗ್ಬಿಟ್ಟಿದೆ. ಒಂದು 5:30 ಆಗಿತ್ತು ಅನಿಸುತ್ತೆ. ಬಂದೆ, ಆಟೋ ಬಂತು ಅಂತ ಅಂದ್ಬಿಟ್ಟು ಆಚೆ ಬಂದು ಕೂತಿದ್ದೆ. ಅಮ್ಮ ಇನ್ನೂ ಕದ ಹಾಕಿರಲಿಲ್ಲ ನೋಡಿ, ಇನ್ನೂ ಕತ್ತಲೆ ಇದೆ, ಚಳಿ ಬೇರೆ ಆಗ್ತಾಯಿತ್ತು ನನಗಂತೂ. ಸೊ ಅಲ್ಲಿಂದ ನಾವು ಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಮೈಸೂರಿಗೆ ಹೋಗೋಷ್ಟ್ರಲ್ಲಿ ಬೆಳಗ್ಗೆ ಆಗೋಗಿತ್ತು ನೋಡಿ, ಸೂರ್ಯ ಉದಯಿಸ್ತಿದ್ದಾರೆ. ಆ್ಯಂಡ್ ಅಲ್ಲಿಂದ ಬೆಟ್ಟಕ್ಕೆ ಹೋಗ್ತಾಯಿದ್ವಿ. ಸ್ವಲ್ಪ ಅಲ್ಲೇ ನಿಲ್ಲಿಸಿದ್ರಲ್ಲ, ನಾಷ್ಟ ಎಲ್ಲ ಮಾಡಿಕೊಂಡು ಫೈನಲಿ ಇನ್ನೇನು ಬೆಟ್ಟದ ಹತ್ತತ್ರ ಬರ್ತಿದ್ದೀವಿ. ಫುಲ್ಲು ಫಾಸ್ಟಾಗಿ ಬಂದರು. ಆ್ಯಕ್ಚುಲಿ ನಾವು ಇನ್ನೂ ಲೇಟಾಗುತ್ತೆ ಅಂದ್ಕೊಂಡಿದ್ವಿ, ಒಂದು 10 ಗಂಟೆಗೆಲ್ಲ ದರ್ಶನನೇ ಆಗೋಗಿತ್ತು ನಮಗೆ. ಮತ್ತು ಮಾರ್ನಿಂಗ್ ಹೋಗಿದ್ದಲ್ಲ, ಸೊ ಅದಕ್ಕೆ ವ್ಯೂ ತುಂಬ ಚೆನ್ನಾಗಿತ್ತು. ಮೇಲ್ಗಡೆಯಿಂದ ಅಲ್ಲಿ ಕ್ರಾಸ್ ಮಾಡಬೇಕಾದ್ರೆ ಎಲ್ಲ ಕೆಳಗಡೆ ನೋಡ್ತಿದ್ವಲ್ಲ, ತುಂಬ ಚೆನ್ನಾಗಿತ್ತು. ಫೈನಲಿ ಬೆಟ್ಟದ ಹತ್ರ ಬಂದ್ವಿ. ಬಂದು ಅಲ್ಲಿಗೆ ಹೋಗಿದ್ವಿ. ತುಂಬ ಜನ ಏನಿರಲಿಲ್ಲ ಆ್ಯಕ್ಚುಲಿ, ನಾವು ಬೇಗ ಹೋಗಿದ್ವಲ್ಲ, ಸೊ ಬೇಗ ಬೇಗ ದರ್ಶನ ಎಲ್ಲ ಆಯಿತು. ನೀಟಾಗಿ ನಿಧಾನಕ್ಕೆ ದೇವ್ರನ್ನ ನೋಡಿಕೊಂಡು ಆರಾಮಾಗಿ ಅಲ್ಲೆಲ್ಲ ಓಡಾಡಿಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ನೀಟಾಗಿ ಆರಾಮಾಗಿ ಬಂದ್ವಿ ನಾವಂತೂ. ನಮ್ಮಮ್ಮ ಸದ್ಯ ಹೆಂಗೋ ಬೇಗ ದರ್ಶನವೂ ಆಯಿತು, ಪ್ರಸಾದನೂ ಬೇಗ ಸಿಕ್ತು ಅಂತ ಹೇಳ್ತಿದ್ರು. ಅವ್ರು ಬಂದಾಗ ಸಿಕ್ಕಿರ್ಲಿಲ್ವಂತೆ. ಸೊ ಅದೇ ಒಂಥರ ಖುಷಿ, ಬೇಗ ಆಗ್ತಲ್ಲ ಅಂದ್ಬಿಟ್ಟು. ಆ್ಯಂಡ್ ಅತ್ತಿಂದ ಬರಬೇಕಾದ್ರೆ ಬೇಜಾರು ಏನಂತಂದರೆ, ಇತ್ತಿಂದ ಬೇಗ ಆಗೋಯ್ತು ದರ್ಶನ ಎಲ್ಲ. ಬಟ್ ಅತ್ತಿಂದ ಬರಬೇಕಾದ್ರೆ ಬೆಟ್ಟದ ಮಧ್ಯದಲ್ಲೇ ಬಸ್ಸೇ ಕೆಟ್ಟೋಯ್ತು. ಅಲ್ಲಿ ಕಾಯ್ಕೊಂಡು ನಿಂತಿದ್ವಿ. ಅದು ಯಾರೋ ಬಸ್ಸವರು ಒಂದು 10 ಜನನ ಹತ್ತಿಸ್ಕೊಂಡ್ರು, ಆಮೇಲೆ ಹತ್ತಿಸ್ಕೊಳ್ಳೇ ಇಲ್ಲ ಪಾಪ, ಯಾರನ್ನೋ ನೂಕ್ಬಿಟ್ಟು ಅವ್ರಿಗೂ ಏಟಾಗಿತ್ತು. ಆಮೇಲೆ ನಿಲ್ಲಿಸಿ ಅವರೇ ಕಂಡಕ್ಟ್ರೇ ಬಂದು ಇನ್ನೊಂದು ಬೇರೆ ಬಸ್ ನಿಲ್ಲಿಸಿ ಅಲ್ಲಿಂದ ಹತ್ತಿ ಕಳಿಸಿದ್ರು. ಸದ್ಯ ಹೆಂಗೋ ಫೈನಲಿ ಮನೆಗೆ ಬಂದ್ವಲ್ಲ ಅಂತ ಅನ್ನಂಗೆ ಆಗೋಗಿತ್ತು. ಬಂದು ರೆಸ್ಟ್ ಮಾಡಿ ಇಷ್ಟೋ ತನಕ ಸುಮ್ಮನೆ ಕೂತಿದ್ದೆ ಫೋನ್ ನೋಡಿಕೊಂಡು. ಇನ್ನೊಂದು ಸ್ವಲ್ಪ ಹೊತ್ತು ತರಲೆಗಳಿದಾರಲ್ಲ ಇಬ್ಬರು, ಅಮೂಲ್ಯ ಮತ್ತು ಭೂಮಿಕಾ ಇಬ್ಬರು ಬರ್ತಾರೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಯ್ಯೋ, ಎಷ್ಟು ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ ಗೊತ್ತಾ ದೇವಸ್ಥಾನಕ್ಕೆ. ಫೈನಲಿ ಹೋದೆ ನೋಡಿ, ಆಗಲೇ ರೆಡಿ ಆದೆ. ಫೋನ್ ಮಾಡಿಬಿಟ್ಟು ದೇವಸ್ಥಾನದ ಹತ್ರ ಬಾ ಅಂತ ಅಂದ್ಲು ನನ್ನ ಫ್ರೆಂಡು. ಇನ್ನೇನು ಮಾಡಲಿ, ಹೋಗ್ಬೇಕಲ್ಲ, ಸೊ ಅದಕ್ಕೆ ರೆಡಿಯಾಗಿದ್ದೀನಿ.
ಬ್ಲಾಗ್ ಮಾಡಕ ಮೈಕ್ ತಂದಿಲ್ವಾ?
ಏ ನೀನೇನು ಮಾಡ,
ಮೈಕ್ ತಂದಿಲ್ವಾ?
ಅಲ್ಲ ಐತಲ್ಲ ಇಸ್ಕೊಡು.
ಆ ಮೈಕಲ್ಲಿ ಈ ಮೈಕ್ ಬ್ಲಾಗ್ ಮೈಕ್.
ಮೈಕ್ ತಂದಿಲ್ಲ, ಊರಲ್ಲೈತೆ.
ಮತ್ತೆ ಅವತ್ತು ಯಾಕೆ ಮಾತಾಡ್ದೆ ಹಂಗೆ ಮೈಕ್ ಇಲ್ದಂತೆ?
ಇವಾಗೇನು ಮಾತಾಡ್ತಿಲ್ಲ, ವಾಯ್ಸ್ ಓವರ್ ಕೊಡ್ತೀನಿ ಆಮೇಲೆ.
ಅಕ್ಕ, ನೀನು ಸುಮ್ಮನೆ ಯೂಟ್ಯೂಬಲ್ಲೆಲ್ಲ ಓಡ್ತೀನಿ ಸುಮ್ಮನೆ ನೀನು.
ಆ್ಯಂಡ್ ಇವಳು ಇಲ್ಲಿ ಮಕ ಮುಚ್ಕೋತಾರಪ್ಪ ಎಲ್ಲರೂ.
ಅಕ್ಕ, ಯೂಟ್ಯೂಬಲ್ಲೆಲ್ಲ.
Thank you for watching, keep supporting. ಹಾಗೆ ನೆಕ್ಸ್ಟು ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.